Hello, hi, welcome back to my YouTube channel. ಇವತ್ತಿನ ದಿನ ಬೆಳ್ಳುಳ್ಳಿ ಖಾರದ ಅನ್ನನ ಮಾಡತೇನಿ. ಈ ಬೆಳ್ಳುಳ್ಳಿ ಅನ್ನದ ಅನ್ನಕ್ಕ, ಖಾರದ ಅನ್ನಕ್ಕ ಏನೇನು ಬೇಕು ಆ ಸಾಮಗ್ರಿಗಳನ್ನೆಲ್ಲಾನು ಜೋಡಿಸ್ಕೊಂಡು ಇಟ್ಕೊಂಡೇನಿ. ಈಗ ಫಸ್ಟ್ ನಾನಿಲ್ಲಿ ಎರಡು ಉಳ್ಳಾಗಡ್ಡಿನ ಹೆಚ್ಕೊಂಡು ಇಟ್ಕೊಂಡೇನಿ. ಅದಾದ ಮೇಲೆ ಸ್ವಲ್ಪ ಕರಿಬೇವ, ಆಮೇಲೆ ಕೊತ್ತಂಬರಿಯನ್ನ ತಗೊಂಡು ಇಟ್ಕೊಂಡೇನಿ. ಅದಾದ್ಮೇಲೆ ಸ್ವಲ್ಪ ಶೇಂಗಾ ಅನ್ನನ ತಗೊಂಡೇನಿ. ಅನ್ನ ಬೇಯಿಸಿದ್ದ ಅನ್ನನ ಇರ್ತೈತಿ, ಬೇಕಾದ್ರೆ ನೀವು ರಾತ್ರಿದು ತಗೋಬಹುದು. ಸ್ವಲ್ಪ ಬೆಳ್ಳುಳ್ಳಿಯನ್ನ ತಗೊಂಡೇನಿ. ಈ ಬೆಳ್ಳುಳ್ಳಿಯನ್ನ ಕಲ್ಲಾಗ ಹಾಕಿಬಿಟ್ಟು ಜಜ್ಕೋಬೇಕಾಗ್ತತಿ. ಈಗ ಅದ್ರೊಳಗ ಎರಡು ಸ್ಪೂನ್ನಷ್ಟು ಖಾರದ ಪುಡಿ, ಸ್ವಲ್ಪ ಜೀರಿಗೆಯನ್ನ ಹಾಕೊಂಡ ಸ್ವಲ್ಪ ಅರ್ಧ ಮುರ್ಧನ ಜಜ್ಕೋತೀನಿ. ಅದಾದ ನಂತರ ಈ ಪೇಸ್ಟನ್ನು ಇಟ್ಕೋತೀನಿ. ಈಗ ಒಂದು ಕಡಾವಂಗಿಯನ್ನ ಕಾಯಕಿಟ್ಟಿದ್ದೀನಿ, ಅದ್ರೊಳಗ ಎಣ್ಣೆಯನ್ನ ಕಾಯಕಿಟ್ಟಿದ್ದೀನಿ. ಇದ್ರೊಳಗ ಸ್ವಲ್ಪ ಸಾಸಿವೆ, ಜೀರಿಗೆ, ಈಗ ಶೇಂಗಾ ಅನ್ನ ಹುರಿಲಿಕ್ಕೆ ಹಾಕತೇನಿ ಇದ್ರೊಳಗೆ ಎಣ್ಣೆ ಒಳಗ. ಇದು ಹುರಿದಾದ ನಂತರ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಅದಾದ ನಂತರ ಉಳ್ಳಾಗಡ್ಡಿನ ತೆಗೆದಿಟ್ಕೊಂಡಿದ್ನೆಲ್ಲ ಅದನ್ನೆಲ್ಲ ಕಂಪ್ಲೀಟಾಗಿ ಹಾಕೋತೇನಿ ಇದ್ರೊಳಗೆ. ಹಾಕೊಂಡಾದ ನಂತರ ಇಲ್ಲಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತೇನಿ. ಆ ಬೆಳ್ಳುಳ್ಳಿ ಪೇಸ್ಟನ್ನು ಗಂಟು ಗಂಟಾಗಿರ್ತೈತಲ್ಲ, ಅದನ್ನು ಸರಿಯಾಗಿ ಒಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಇದ್ರ ಜೊತೆಗೆ. ಇದು ಮಿಕ್ಸ್ ಆದ ನಂತರ ಒಂದು ನಾಲ್ಕು ಸ್ಪೂನ್ನಷ್ಟು ಖಾರದ ಪೌಡರ್ನ ಇದ್ರೊಳಗೆ ಹಾಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು ಇದ್ರೊಳಗೆ. ಅದಾದ ನಂತರ ಸ್ವಲ್ಪ ಸಕ್ಕರೆ, ಉಪ್ಪು ಖಾರನ ಇದ್ರೊಳಗೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಿಕ್ಸ್ ಆದ ನಂತರ ಇದ್ರೊಳಗೆ ಅನ್ನನ ಹಾಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರ ಟೇಸ್ಟ್ ಎಷ್ಟು ರುಚಿಯಾಗಿರ್ತೈತಿ ಅಂದ್ರ ನೀವು ಒಂದ್ಸಲ ಮಾಡಿ ನೋಡ್ರಿ ಅಂದ್ರ ಮತ್ತೆ ಮತ್ತೆ ಬೇಕು ಅಂತ ಅನಿಸ್ತತಿ. ಈಗ ಇದ್ರೊಳಗ ಸ್ವಲ್ಪ ಕೊತ್ತಂಬರಿಯನ್ನ ಹಾಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಹಾಕೋ ಆದ ನಂತರ ಇದು ಸರ್ವ್ ಮಾಡಕ ರೆಡಿ ಐತಿ. ನೀವು ಒಂದ್ಸಲ ಇದನ್ನ ಮಾಡಿ ನೋಡ್ರಿ, ಮತ್ತೆ ಮತ್ತೆ ಇದು ಮಾಡಿ ತಿನ್ಬೇಕು ಅಂತ ಅನ್ನಿಸ್ತತಿ. ಅಷ್ಟು ರುಚಿಯಾಗಿರ್ತೈತಿ. ನೀವು ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಅದಾದ ನಂತರ ನನಗೆ ಕಮೆಂಟ್ ಮಾಡ್ರಿ.